ನಮಸ್ಕಾರ, ಅಮೋಘ ನ್ಯೂಸ್ಗೆ ಸ್ವಾಗತ. ನಾನು ಸ್ಮಿತಾ. ತುಮಕೂರಿನ ವಿದ್ಯಾನಿಧಿ ಪದವಿ ಪೂರ್ವ ಕಾಲೇಜು ಮತ್ತು ಶಾಲಾ ಶಿಕ್ಷಣ ಇಲಾಖೆ ಮತ್ತು ಜಿಲ್ಲಾ ಭೌತಶಾಸ್ತ್ರ ಉಪನ್ಯಾಸಕರ ವೇದಿಕೆ ವತಿಯಿಂದ ಭೌತಶಾಸ್ತ್ರ ವಿಷಯದ ಶೈಕ್ಷಣಿಕ ಕಾರ್ಯ ಹಮ್ಮಿಕೊಳ್ಳಲಾಗಿತ್ತು.
ತುಮಕೂರಿನ ವಿದ್ಯಾವಾಹಿನಿ ಕಾಲೇಜಿನಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಕಾರ್ಯಕ್ರಮವನ್ನು ಪದವಿ ಪೂರ್ವ ಶಿಕ್ಷಣ ಇಲಾಖೆ ಉಪನಿರ್ದೇಶಕ ಡಾಕ್ಟರ್ ಪಾಲಗುರುಮೂರ್ತಿ ಅವರು ಉದ್ಘಾಟಿಸಿದರು. ಇದೇ ವೇಳೆ ಭೌತಶಾಸ್ತ್ರ ಕೈಪಿಡಿಯನ್ನು ಬಿಡುಗಡೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಉಪನಿರ್ದೇಶಕರು, ಉಪನ್ಯಾಸಕರು ತರಗತಿಗೆ ತೆರಳುತ್ತಿದ್ದಾರಂತೆಯೇ ಪಾಠ ಪ್ರವಚನ ಆರಂಭಿಸುವುದಕ್ಕಿಂತ ಮುಂಚೆ ವಿದ್ಯಾರ್ಥಿಗಳಲ್ಲಿ ಇರುವ ಮನಸ್ಥಿತಿಯನ್ನ ಅರ್ಥ ಮಾಡಿಕೊಂಡು ಅನಂತರ ಪಾಠ ಮಾಡುವಂತೆ ಸಲಹೆ ನೀಡಿದರು. ಸೈನ್ಸ್ ವಿದ್ಯಾರ್ಥಿಗಳು ಹೆಚ್ಚು ಅಂಕ ಗಳಿಸುವ ಮೂಲಕ ಇಂಜಿನಿಯರಿಂಗ್ ಮತ್ತು ವೈದ್ಯಕೀಯ ಶಿಕ್ಷಣದ ಕಡೆಗೆ ಹೋಗಲು ಅನುಕೂಲವಾಗುವ ದೃಷ್ಟಿಯಿಂದ ಉಪನ್ಯಾಸಕರು ವಿಶೇಷ ಆಸಕ್ತಿ ವಹಿಸಬೇಕು ಅಂತ ತಿಳಿಸಿದರು.
Forgotten of mentioning his name, my good friend. ಜಗತ್ತಿನ ಇವತ್ತಿನ ಕಾಂಪಿಟೇಷನ್ ವರ್ಲ್ಡಲ್ಲಿ ನಾವು ಎಲ್ಲಿದ್ದೀವಿ? ನಾವು ಅಂದರೆ ಮೇಸ್ಟ್ರುಗಳು. ನಾವು ನಮ್ಮ ಮಕ್ಕಳ ಎಫಿಷಿಯನ್ಸಿ, ಕಾಂಪಿಟೆನ್ಸ್ ಲೆವೆಲ್ ಹೇಗಿದೆ, ಅವರ I Q level ಹೇಗಿದೆ, ನಾವೆಲ್ಲ ಬೆಳಕನ್ನು ಕೊಡ್ತಾ ಇದ್ದೀವಾ ಇಲ್ವಾ ಅನ್ನುವಂಥದ್ದನ್ನು ಒಂದು ಸಣ್ಣ ಮೆಲುಕು ಹಾಕಬೇಕು. ಈ ಸ-, ಈ ಕಾರಣಕ್ಕೆ ನಾನು I used to go all the colleges, all the talukas, where I would interact all the principals, again all the talukas with lecturers, and now third round will be with the students. Definitely I will visit all colleges, all the parts, nooks and corners of the district. I know very well, pretty well. Science, te-, science teachers, they enjoy a kind of reputation. Oh, science lecturer. It's true indeed, you should have produced doctors, engineers, professionals, what not, and also good teachers.
Vidyavahini ಶಿಕ್ಷಣ ಸಂಸ್ಥೆ ಕಾರ್ಯದರ್ಶಿ ಎನ್ ಬಿ ಪ್ರದೀಪ್ ಕುಮಾರ್, ಜಿಲ್ಲಾ ಪ್ರಾಚಾರ್ಯರ ಸಂಘದ ಅಧ್ಯಕ್ಷ ಪ್ರಭಾಕರ್ ರೆಡ್ಡಿ, ಜಿಲ್ಲಾ ಭೌತಶಾಸ್ತ್ರ ವೇದಿಕೆ ಅಧ್ಯಕ್ಷ ಲೋಕನಾಥ್, ಕಾರ್ಯದರ್ಶಿ ವೆಂಕಟಾಚಲ, ಖಜಾಂಚಿ ಶ್ರೀನಿವಾಸ ಮೂರ್ತಿ, ಪ್ರಾಚಾರ್ಯ ಸಿದ್ದೇಶ್ವರ ಸ್ವಾಮಿ ಸೇರಿದಂತೆ ಪ್ರಮುಖರು ಪಾಲ್ಗೊಂಡಿದ್ದರು. ಮಾರುತಿ ಪ್ರಸಾದ್, Amoggh T V, Tumakuru.
Tumakuru taluk Bahujanahalli Navanaga charitable trust ವತಿಯಿಂದ ಶ್ರೀ ಸ್ಕಂದ ಷಷ್ಠಿ ಅಂಗವಾಗಿ ವಿವಿಧ ಹೋಮಾದಿಗಳು ನಡೆಯಿತು.
ತುಮಕೂರು ಸಮೀಪದ ನೆಲಹಾಳ್ ತೋವಿನಕೆರೆ ರಸ್ತೆಯಲ್ಲಿ ಇರುವ ಬಹುಜನಹಳ್ಳಿಯ ವಸಂತ ನರಸಾಪುರ ಕೈಗಾರಿಕಾ ಪ್ರದೇಶದಲ್ಲಿ ಶ್ರೀ ಸ್ಕಂದ ಷಷ್ಠಿ ಅಂಗವಾಗಿ ಊರ್ಡಿಗೆರೆಯ ಆಗಮಿಕರಾದ ಕೃಷ್ಣಮೂರ್ತಿ ನೇತೃತ್ವದಲ್ಲಿ ಸುಬ್ರಹ್ಮಣ್ಯ ಹೋಮ ಮತ್ತು ರಜತ ಕವಚಧಾರಣೆ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯಿತು. ಬೆಳಗ್ಗೆಯಿಂದ ಸುಬ್ರಹ್ಮಣ್ಯ ಸ್ವಾಮಿಗೆ ವಿಶೇಷ ಪೂಜೆ, ಅಲಂಕಾರ, ಬ್ರಹ್ಮಚಾರಿ ಪೂಜೆ, ಪೂರ್ಣಾಹುತಿಗೆ ಭಕ್ತಾದಿಗಳು ಸಾಕ್ಷಿಯಾಗಿದ್ರು. ನವನಾಗ ಚಾರಿಟಬಲ್ ಟ್ರಸ್ಟ್ ಅಧ್ಯಕ್ಷ ಎಚ್ ಸಿ ಹನುಮಂತಯ್ಯ ನೇತೃತ್ವದಲ್ಲಿ ಸುಬ್ರಹ್ಮಣ್ಯ ಹೋಮಾದಿಗಳು ನೆರವೇರಿತು. ವಸಂತ
ಚಂಪಾ ಷಷ್ಠಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಚಂಪಾ ಷಷ್ಠಿ ದಿವಸ ಇದು ಪ್ರಾಣ ಪ್ರತಿಷ್ಠಾಪನೆ ಮಾಡಿದ್ವಿ ನಾವು. ಇಲ್ಲಿಗೆ ಇಪ್ಪತ್ತೊಂದನೇ ಮಹಾ ಮಹಾಪೂಜೆ ಇದು. ವಾರ್ಷಿಕ ಮಹಾಪೂಜೆನ ಮಾಡ್ತಿರ್ತೀವಿ. ಇದು ಕುಟುಂಬದ ನಿರ್ವಹಣೆ, ಕುಟುಂಬದ ಸೇವೆ ಮಾತ್ರ. ಬಂದಂಥ ಭಕ್ತಾದಿಗಳು ಅವರು ಸಂತೋಷವಾಗಿ ಸ್ವಾಮಿ ಸೇವೆ ಮಾಡ್ಕೊಂಡು ಅನ್ನಸಂತರ್ಪಣೆ, ಪ್ರಸಾದ ವಿನಿಯೋಗ, ಅದರಲ್ಲಿ ಅವರು ಸಂತೋಷವಾಗಿ ಭಗವಂತನ ಆಶೀರ್ವಾದ ದರ್ಶನ ಮಾಡ್ಕೊಂಡು ಹೋಗ್ಬೋದು, ಹೋಗ್ತಾ ಇದ್ದಾರೆ.
ಯಾರು ಇವತ್ತು ಆಗಮಕ್ಕೆ ಯಾರು ಬಂದಿದ್ರು ಅವ್ರ ಹೆಸರು?
ಈಗ ಊರುಗೆರೆ ಕೃಷ್ಣಮೂರ್ತಿಗಳು ಅಂತ ಅವರು ಇವತ್ತಿನ ಎಲ್ಲ ಸೇವಾ ಕೈಂಕರ್ಯ ಋತ್ವಿಜರು ನಡೆಸ್ಕೊಟ್ರು. ಆದ್ದರಿಂದ ಇದಿನ್ನು ಮುಂದೆ ಒಳ್ಳೆಯ ಸುಕ್ಷೇತ್ರ ಆಗಬೇಕು ಅಂತ ಭಗವಂತನಲ್ಲಿ ನಾವು ಪ್ರಾರ್ಥನೆ ಮಾಡ್ತಾ ಸರ್ವೇ ಜನಾಃ ಸುಖಿನೋ ಭವಂತು ಅಂತ ಸೇವೆ ಮುಂದುವರ್ಸ್ಕೊಂಡು ಹೋಗ್ತೀವಿ.
ವಸಂತ ನರಸಾಪುರ ಸುತ್ತಮುತ್ತ ಗ್ರಾಮಸ್ಥರು ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ ಆಗಮಿಸಿ ಸ್ವಾಮಿಯ ಕೃಪೆಗೆ ಪಾತ್ರರಾದರು. ಹೋಮಕ್ಕೆ ಬಂದಂತಹ ಭಕ್ತಾದಿಗಳಿಗೆ ಅನ್ನಸಂತರ್ಪಣೆ ವ್ಯವಸ್ಥೆ ಮಾಡಲಾಗಿತ್ತು. N S Maruti Prasad, Amoggh T V, Tumakuru.
Ballari ಆಸ್ಪತ್ರೆಯಲ್ಲಿ ಬಾಣಂತಿ ಸಾವು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬಾಣಂತಿಯರ ಸರಣಿ ಸಾವುಗಳು ನಮ್ಮ ವ್ಯವಸ್ಥೆಯ ವೈಫಲ್ಯಗಳಿಂದ ಆಗಿದೆ. ಇದನ್ನ ಸರಿಪಡಿಸುವ ಶಿಸ್ತು ಕ್ರಮ ತೆಗೆದುಕೊಂಡಿದ್ದೇವೆ ಅಂತ ಕೋಲಾರದಲ್ಲಿ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಪ್ರತಿಕ್ರಿಯಿಸಿದ್ದಾರೆ.
ನಮ್ಮ ವ್ಯವಸ್ಥೆಯ ವೈಫಲ್ಯಗಳಿಂದ ಬಾಣಂತಿಯರ ಸರಣಿ ಸಾವುಗಳು ಆಗಿದೆ. ಈಗಾಗಲೇ ಶಿಸ್ತು ಕ್ರಮ ಜರುಗಿಸಿ ನೋಟಿಸ್ ಅನ್ನ ಜಾರಿ ಮಾಡಲಾಗಿದೆ. ಔಷಧಿ ಪೂರೈಕೆ ಕಂಪನಿ ವಿರುದ್ಧ ಕಾನೂನು ಕ್ರಮ ಕೈಗೊಳ್ತೀವಿ. ಪಶ್ಚಿಮ ಬಂಗಾಳದ ತಯಾರಿಕಾ ಘಟಕಕ್ಕೆ ನಮ್ಮ ಅಧಿಕಾರಿಗಳು ಭೇಟಿ ನೀಡಿದ್ದಾರೆ. ಈಗಾಗಲೇ ಹಲವು ಕ್ರಮವನ್ನು ಜರುಗಿಸಿದ್ದೇವೆ. ವ್ಯವಸ್ಥೆ ಸರಿಪಡಿಸಲು ಫುಡ್ ಅಂಡ್ ಡ್ರಗ್ ಕಂಟ್ರೋಲ್ಗೆ ಐಎಎಸ್ ಅಧಿಕಾರಿಯನ್ನ ನೇಮಿಸುತ್ತೇವೆ ಅಂತ ತಿಳಿಸಿದ್ದಾರೆ. ಹರ್ಷವರ್ಧನ್, ಅಮೋಘ್ ಟಿವಿ, ಕೋಲಾರ.
ತಪಾಸಣೆ ಮಾಡಿಸ್ತಾ ಇದೀವಿ. ಆ ಕಂಪನಿ ಮೇಲೂ ಕೂಡ ಕ್ರಮ ಪ್ರಾಸಿಕ್ಯೂಟ್ ಮಾಡೋದಕ್ಕೆ ಈಗಾಗಲೇ ಕ್ರಮ ತಗೊಂಡಿದ್ದೀವಿ. ನಮ್ಮ ಅಧಿಕಾರಿಗಳೆಲ್ಲ ಪಶ್ಚಿಮ ಬಂಗಾಲ್ಗೂ ಹೋಗಿದ್ದಾರೆ. ಅಲ್ಲಿಗೆ ಹೋಗಿ ನಿನ್ನೆ ಬಂದಿದ್ದಾರೆ ವಾಪಸ್. ಎಲ್ಲ ಅಲ್ಲಿರೋ ಅವ್ರ ಮ್ಯಾನುಫ್ಯಾಕ್ಚರಿಂಗ್ ಫೆಸಿಲಿಟಿ ಎಲ್ಲ ನೋಡ್ಕೊಂಡು ಬಂದಿದ್ದಾರೆ. ಈಗ ಮುಂದೆ ಅದನ್ನ ಕಾನೂನು ಪ್ರಕಾರ ಅವ್ರ ಮೇಲೆ ಏನ್ ಕ್ರಮ ತಗೊಳಕ್ ಸಾಧ್ಯ ಆಗುತ್ತೆ ಅದನ್ನು ಕೂಡ ತಗೊಳ್ತಾ ಇದ್ದೀವಿ. ಆಮೇಲೆ ಇದು ಈಗ ಅನೇಕ ಸುಧಾರಣೆ ಕ್ರಮಗಳನ್ನು ಕೂಡ, ಯಾಕಂದ್ರೆ ಇಂಥ ಘಟನೆಗಳು ಆಗ್ಬಾರ್ದು ಮತ್ತು ಆಗೋದಕ್ಕೆ ಬಿಡಬಾರ್ದು. ಅದಕ್ಕೆ ನಮ್ಮ ಇಲಾಖೆ ಈಗ ನಮ್ಮ ಆಹಾರ ಸುರಕ್ಷತಾ ಇಲಾಖೆ ಸುರಕ್ಷತಾ ಇಲಾಖೆ ಏನಿದೆ ಮತ್ತು ಔಷಧಿ ನಿಯಂತ್ರಕ ಇಲಾಖೆ ಏನಿದೆ ಎರಡನ್ನು ಕೂಡ ಮರ್ಜ್ ಮಾಡಿ ಈಗ ಒಬ್ಬರು ಕಮಿಷನರ್ನ ಅದ್ರ ಮೇಲೆ ನೇಮಿಸ್ತಾ ಇದೀವಿ. ಡ್ರಗ್ ಕಂಟ್ರೋಲ್ ಮೇಲೆ ಒಂದು ಕಮಿಷನರ್ ಬರ್ತಾರೆ, ಒಬ್ಬ I A S ಅಧಿಕಾರಿ ಹಾಕಿ ಅಲ್ಲಿ ಇರುವಂತ ವ್ಯವಸ್ಥೆಗಳನ್ನು ಸರಿಪಡಿಸುವಂತದಕ್ಕೆ ಮತ್ತು ಇನ್ನು ಹಲವಾರು ಇದರ ಬಗ್ಗೆ ಇನ್ನೂ ಏನ ಮತ್ತು ನಾನು ಇನ್ನೊಂದು ಆದೇಶ ಕೊಟ್ಟಿದ್ದೀನಿ. ಈ ನಮ್ಮ ರಾಜ್ಯದಲ್ಲಿ ಈ ವರ್ಷ ಅಂದ್ರೆ ಈ ಏಪ್ರಿಲ್ ಇಂದ ಇಲ್ಲಿವರೆಗೂ ಸುಮಾರು ಮುನ್ನೂರ ಇಪ್ಪತ್ತೇಳು ಮಹಿಳೆಯರು ಮೃತಪಟ್ಟಿದ್ದಾರೆ, ಈ ಬಾಣಂತಿಯರು. ಅದು ಏನೇನು.
ನನ್ನ ಸ್ವಂತ ಹುಟ್ಟೂರಲ್ಲಿ ರಾಜಕೀಯ ಮಾಡಬೇಕು ಎಂಬುದು ನನ್ನ ಆಸೆ. ಮೀಸಲಾತಿ ಕ್ಷೇತ್ರ ಬದಲಾದರೆ ಶ್ರೀನಿವಾಸಪುರ ಕ್ಷೇತ್ರದಿಂದ ಸ್ಪರ್ಧೆ ಮಾಡುವೆ ಅಂತ ಜೆಡಿಎಸ್ ಶಾಸಕ ಸಮೃದ್ಧಿ ಮಂಜುನಾಥ್ ಹೇಳಿದ್ದಾರೆ.
ಮುಳಬಾಗಿಲು ಜನತೆ ನನ್ನ ಮನೆ ಮಗನ ಹಾಗೆ ನೋಡಿಕೊಂಡಿದ್ದಾರೆ. ಶಾಸಕನಾಗಿ ಮುಳಬಾಗಿಲು ಕ್ಷೇತ್ರದ ಜನತೆಗೆ ಸಾಧ್ಯವಾದಷ್ಟು ಅಭಿವೃದ್ಧಿ ಕೆಲಸ ಮಾಡಿದ್ದೇನೆ. ತಾಲೂಕಿನಲ್ಲಿ ಕೇವಲ ಇಬ್ಬರ ಮಧ್ಯೆ ರಾಜಕೀಯ ಪೈಪೋಟಿ ಇದೆ. ಸಮಯ ಬಂದಾಗ ಎಲ್ಲವೂ ಬದಲಾಗುತ್ತೆ. ನನ್ನ ಹೇಳಿಕೆ ಮೀಸಲಾತಿ ಬದಲಾವಣೆಗೆ ಸೀಮಿತ ಅಂತ ಕೋಲಾರ ಜಿಲ್ಲೆಯ ಮುಳಬಾಗಿಲು ನಗರದಲ್ಲಿ ಜೆಡಿಎಸ್ ಶಾಸಕ ಸಮೃದ್ಧಿ ಮಂಜುನಾಥ್ ಹೇಳಿದ್ದಾರೆ.
ಜನ ಒಂದೂವರೆ ಸಾವಿರ ಓಟಿಂದ ಟೂ ಏಯ್ಟೀನ್ ಸೋಲಿಸಿದ್ದಾರೆ, ಅದೇ ಜನ ಮೂವತ್ತು ಸಾವಿರ ಓಟಿಂದ ಗೆಲ್ಲಿಸಿದ್ದಾರೆ. ಮುಂದೆ ಅಭಿವೃದ್ಧಿ ಮಾಡೋ ಸಮೃದ್ಧಿ ಮಂಜುನ ಒತ್ತೊಯ್ತಾರೆ. ಅದೇನೋ ಹೇಳ್ತಾ ಇದ್ರಲ್ಲ, ನಿಮ್ಮನ್ನು ಮೂಲೆ ಗುಂಪನ್ನು ಮಾಡಿದ್ರು ಅಂತ ಹೇಳ್ತಾ ಇದ್ರಲ್ಲ, ಅದು ಬಹುಶಃ ಸತ್ಯಕ್ಕೆ ದೂರವಾಗಿರ್ತಕ್ಕಂಥ ಮಾತು. ಇದನ್ನ ದಯವಿಟ್ಟು ಅದನ್ನ ಇಲ್ಲಿದ್ ಮಾಡಕ್ ಹೋಗ್ಬೇಡಿ. ನನಗೇನು ತೊಂದರೆ ಇಲ್ಲ, ಬಹುಶಃ ನನ್ನನ್ನು ಗೋ ಮೂಲೆ ಗುಂಪು ಮಾಡಿದ್ರೆ ನನಗೇನು ತೊಂದರೆ ಇಲ್ಲ, ಯಾರಿಗಾಗಬೇಕು ತೊಂದರೆ ಅವ್ರಿಗಾಗುತ್ತೆ ಅಷ್ಟೇ. ಅದು ಜಿ ಟಿ ದೇವೇಗೌಡರನ್ನೇ ಕೇಳಬೇಕು. ಜಿ ಟಿ ದೇವೇಗೌಡ ಪಕ್ಷ ಬಿಡ್ತಾರೋ ಇಲ್ಲೋ ಅವ್ರ ವೈಯಕ್ತಿಕ ಸಂಬಂಧಪಟ್ಟಿದ್ದ ವಿಷಯ. ಸಮೃದ್ಧಿ ಮಂಜುನಾಥ್ ಬಿಡ್ತಾನೋ ಇಲ್ಲ ಅಂದ್ರೆ ಸಂ ಜವಾಬ್ದಾರಿ ಕೊಟ್ಟರೆ ನಾನೊಬ್ಬ ಕಿರಿ ಶಾಸಕ, ಅವರೊಬ್ಬ ಹಿರಿಯ ಶಾಸಕ. ನಮಗೆ ಬುದ್ಧಿವಾದ ಅವ್ರು ಹೇಳ್ಕೊಬೋದು, ನಾವು ಹೋಗಿ ಬುದ್ಧಿವಾದ ಅವ್ರಿಗೆ ಹೇಳೋಕ್ಕಾಗುತ್ತೆ ಅದಲ್ವಾ? ನನ್ನ ಬಗ್ಗೆ, ನನ್ನ ಕ್ಷೇತ್ರ ಬಗ್ಗೆ ಕೇಳಿ, ನನ್ನ ಜಿಲ್ಲೆ ಬಗ್ಗೆ ಕೇಳೋ ನಾನು ಹೇಳಬಲ್ಲ. ನಾವಿರ್ತಕ್ಕಂಥ ಎರಡೇ ಶಾಸಕರು, ಒಂದು ಎಂ ಪಿ, ನಾವು ಒಗ್ಗಟ್ಟಾಗಿದ್ದೀವಿ ನಾವು ಒಗ್ಗಟ್ಟಾಗಿದ್ದೀವಿ ನಾನು ನಮ್ಮ ಶಾಸಕರು ಎಂ ಪಿ ಅವರು ಕೂಡ ಒಗ್ಗಟ್ಟಾಗಿದ್ದೀವಿ, ಅಭಿವೃದ್ಧಿಗೋಸ್ಕರ ಫೈಟ್ ಮಾಡ್ತಾ ಇದ್ವಿ. ಯಾರು ಒಬ್ಬ ಪರಿಶಿಷ್ಟ ಜಾತಿ ಶಾಸಕನ ಉತ್ತಮವಾಗಿ ಬಳಸ್ಕೊಬೇಕೋ ಇಲ್ವೋ ಅನ್ನೋದು ಪಕ್ಷಕ್ಕೆ ಬಿಟ್ಟಿದ್ದ ವಿಷಯ. ನಾವು ಹೋಗಿ ಮೇಲೆ ಮೇಲೆ ಎಗರು ಬೀಳಕ್ಕೆ ನಾವು ರೆಡಿ ಇಲ್ಲ, ಅದಲ್ವಾ? ಅದು ಯೂಸ್ ಮಾಡ್ಕೊಳ್ಳೋದು, ಬೆಳೆಸೋದು ಮುಂದಿನ ದಿವಸ.
Harshavardhan, Amoggh T V, Kolar.
Hemavathi express link canal ಕಾಮಗಾರಿಗೆ ನನ್ನ ವಿರೋಧವೂ ಕೂಡ ಇದೆ. ನಾನು ಅವತ್ತಿನಿಂದಲೂ ವಿರೋಧ ಮಾಡಿಕೊಂಡು ಬರುತ್ತಾ ಇದ್ದೇನೆ. ನನ್ನ ಮೇಲೆ ಇಲ್ಲ ಸಲ್ಲದ ಆರೋಪ ಮಾಡುವುದು ಸರಿಯಲ್ಲ ಅಂತ ಶಾಸಕ ಎಸ್ಆರ್ ಶ್ರೀನಿವಾಸ್ ಕಿಡಿಕಾರಿದ್ದಾರೆ.
ಗುಬ್ಬಿ ತಾಲೂಕಿನ ಕೋಡಿಯಾಲದಲ್ಲಿ ಹಮ್ಮಿಕೊಂಡಿದ್ದ ನಿಟ್ಟೂರು ಚೇಳೂರು ರಸ್ತೆಗೆ ಸುಮಾರು ಇಪ್ಪತ್ತು ಕೋಟಿ ವೆಚ್ಚದ ರಸ್ತೆ ಕಾಮಗಾರಿಗೆ ಭೂಮಿ ಪೂಜೆಯನ್ನು ಸಲ್ಲಿಸಿ ಮಾತನಾಡಿದ ಅವರು, ಹೇಮಾವತಿ ಎಕ್ಸ್ಪ್ರೆಸ್ ಕೆನಾಲ್ ವಿರುದ್ಧ ಮೊದಲಿನಿಂದಲೂ ನಾನು ಕೂಡ ವಿರೋಧ ಮಾಡ್ತಾ ಇದ್ದೇನೆ. ನಾನು ಕೂಡ ಸರ್ಕಾರದ ಶಾಸಕನಾಗಿರೋದ್ರಿಂದ ಪಾದಯಾತ್ರೆಯಲ್ಲಿ ಭಾಗವಹಿಸಲು ಆಗ್ತಾ ಇಲ್ಲ. ಯಾರೋ ತಲೆ ಕೆಟ್ಟವರು ಹೇಳ್ತಾರೆ ಅಂದ್ರೆ ನಾನು ತಲೆ ಕೆಡಿಸಿಕೊಳ್ಳಲ್ಲ. ನಾನು ಎಲ್ಲಿ ಮಾತನಾಡಬೇಕು ಅಲ್ಲಿ ಮಾತನಾಡ್ತೇನೆ. ಈಗಾಗಲೇ ಕೂಡ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿ ಹಾಗೂ ಉಸ್ತುವಾರಿ ಸಚಿವರ ಜೊತೆ ಮಾತನಾಡಿದ್ದೇನೆ. ಈ ಕಾಮಗಾರಿ ಬೇಡ, ನಮ್ಮ ತಾಲೂಕಿನ ಜನತೆಗೆ ಸಮಸ್ಯೆ ಆಗ್ತದೆ. ಹೇಮಾವತಿ ನಮ್ಮ ಜಿಲ್ಲೆಯಲ್ಲಿ ಜೀವನಾಡಿಯಾಗಿದೆ. ನಮ್ಮ ರೈತರಿಗೆ ಯಾವುದೇ ಕಾರಣಕ್ಕೂ ಅನ್ಯಾಯ ಮಾಡಲು ಬಿಡೋದಿಲ್ಲ. ಈ ಕಾಮಗಾರಿ ಬೇಡ ಅಂತ ಹೇಳಿದ ಮೇಲೆ ಕಾಮಗಾರಿ ಸ್ಥಗಿತಗೊಂಡಿದೆ ಅಂತ ತಿಳಿಸಿದ್ರು. ಆಡಳಿತ ಪಕ್ಷದ ಸದಸ್ಯನಾಗಿರೋದ್ರಿಂದ ಯಾವುದೇ ಪ್ರತಿಭಟನೆಯಲ್ಲಿ ಭಾಗವಹಿಸಲು ಆಗೋದಿಲ್ಲ. ಆದರೆ ಉಪಮುಖ್ಯಮಂತ್ರಿಗಳು ಹಾಗೂ ಉಸ್ತುವಾರಿ ಸಚಿವರು ಸಭೆ ಕರೆದಾಗಲೂ ನಾನು ಕೂಡ ಅಲ್ಲೇ ವಿರೋಧ ಮಾಡಿದ್ದೇನೆ. ಹೇಮಾವತಿ ಎಕ್ಸ್ಪ್ರೆಸ್ ಕೆನಾಲ್ ಕಾಮಗಾರಿಗೆ ನನ್ನ ಸಂಪೂರ್ಣ ವಿರೋಧವಿದೆ. ನಾನು ಕೂಡ ಮುಖ್ಯಮಂತ್ರಿಗಳ ಜೊತೆ ಚರ್ಚಿಸ್ತೇನೆ ಅಂತ ತಿಳಿಸಿದ್ರು.
ಒಂದು ಕೆ ಇ ಬಿ ಆಫೀಸ್ ಇರಲಿಲ್ಲ. ನಾವು ಬಾಡಿಗೆ ಕಟ್ಟಡದಲ್ಲಿ ಇದುವರೆಗೂ ಆಫೀಸ್ ನಡೆಸ್ತಾ ಇದ್ದೋ. ಅದಕ್ಕೆ ಒಂದು ಕೋಟಿ ಅರವತ್ತೆಂಟು ಲಕ್ಷ ಹಾಕಿ ಕೆ ಬಿ ಆಫೀಸು ಇವತ್ತು ಗುದ್ಲಿ ಪೂಜೆ ಮಾಡಿದ್ದೀವಿ. ಈ ರೋಡು ಇಪ್ಪತ್ತು ಕೋಟಿ ರೂಪಾಯಿ ಹಾಕಿ ಈ ರೋಡು ಅಧ್ವಾನ ಆಗೋಯಿತು. ಈ ರೋಡ್ ಇವಾಗ ಇವತ್ತಿನಿಂದ ಕೆಲಸ ಶುರು ಮಾಡ್ತೀವಿ. ಇದು ಮುಂದಕ್ಕೆ ಇನ್ನೂ ಇಪ್ಪತ್ತು ಲಕ್ಷ ಹತ್ತು ಲಕ್ಷ ರೂಪಾಯಿ ಹಾಕಿದ್ದೀನಿ, ಹತ್ತು ಕೋಟಿ ರೂಪಾಯಿ, ಇದು ಇಪ್ಪತ್ತು ಕೋಟಿ ಹಾಕಿದ್ದೀನಿ, ಮುಂದಕ್ಕೂ ಹತ್ತು ಕೋಟಿ ಹಾಕಿದ್ದೀನಿ. ಅದು ಶಾರ್ಟೇಜ್ ಆಗುತ್ತೆ.
ಈ ಹೊಸದಾಗಿ ರೋಡ್ ನಾರ್ಮ್ಸ್ ಪ್ರಕಾರ ಒಂದು ಕಿಲೋಮೀಟ್ರಿಗೆ ಎರಡು ಕೋಟಿ ರೂಪಾಯಿ ಮೇಲೆ ನಾವು ಖರ್ಚು ಮಾಡಿ ಮಾಡ್ತಾ ಇರ್ತಕ್ಕಂಥದ್ದು. ಅದರಿಂದ ಇನ್ನೂ ಕಂಪ್ಲೀಟ್ ಆಗಲ್ಲ ನಮ್ಗೆ. ಇನ್ನೂ ಇದಕ್ಕೆ ಇನ್ನೂ ಮೂವತ್ತು ಕೋಟಿ ರೂಪಾಯಿ ಹಾಕ್ಬೇಕಾಯ್ತು. ಈಗ ಈ ವರ್ ಈ ವರ್ಷದಲ್ಲಿ ಹಾಕಿ ಕಂಪ್ಲೀಟ್ ಮಾಡಿಸ್ತೀವಿ, ಮುಂದಿಂದು ಕಂಪ್ಲೀಟ್ ಮಾಡಿಸ್ತೀವಿ ನಮ್ಮ ಬಾರ್ಡ್ರ್ ರೋಡು.
ಎನ್ ಡಿ ಎ ಮೈತ್ರಿಕೂಟದ ಪಾದಯಾತ್ರೆ ಮಾಡ್ತಾರೆ, ಅದ್ರ ಬಗ್ಗೆ
ಮಾಡಲಿ, ಬೇಡ ಅಂತ ಯಾರು ಹೇಳ್ತಾರೆ? ಅವ್ರು ಸ್ವತಃ ಎಲ್ಲರೂ ಸ್ವತಂತ್ರರು. ನಮ್ಮ ದೇಶ ಸ್ವತಂತ್ರ ಭಾರತ ಅಂತ ಹೆಸರಿರೋದು. ಎಲ್ಲರೂ ಸ್ಟ್ರೈಕ್ ಮಾಡೋಕ್ಕೆ, ಹೋರಾಟ ಮಾಡೋಕ್ಕೆ ಎಲ್ಲರ ಅವ್ರದ್ದೇ ಆಗಿರ್ತಕ್ಕಂಥ ಅವಕಾಶಗಳಿದ್ದಾವೆ, ಮಾಡಲಿ, ಸಂತೋಷ.
ತಾಲೂಕಿನ ರೈತರಿಗೆ ಏನು ಹೇಳುತ್ತೆ?
ನಾವು ಇದಕ್ಕೆ ವಿರೋಧ ಇದ್ದೀವಿ. ನಾವು ಅವರು ಏನು ಎಕ್ಸ್ಪ್ರೆಸ್ ಕ್ಯಾನಲ್ ಮಾಡ್ತಾ ಇದ್ದಾರೆ, ಅದಕ್ಕೆ ನಮ್ಮ ವಿರೋಧ ಇದೆ. ನಾನು ಡೇ ಒನ್ನಿಂದಲೂ ಕೂಡ ಹೇಳ್ತಾ ಇದ್ದೀನಿ. ಅದನ್ನು ನಾನು ಸಭೆ ಮಾಡಿದಾಗ ಉಪಮುಖ್ಯಮಂತ್ರಿಗಳು ಸಭೆ ಕರೆದಾಗಲೂ ಹೇಳಿದ್ದೀನಿ, ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಸಭೆ ಕರೆದಾಗಲೂ ಕೂಡ, ಎಲ್ಲರ ಮಧ್ಯದಲ್ಲೂ ಕೂಡ ನಾವು ಅದು ಮಾಡಬಾಡಿ ಅಂತಕ್ಕಂಥದ್ದೇ ನಮ್ಮ ಒತ್ತಾಯ ಆಗಿರ್ತಕ್ಕಂಥದ್ದು. ಆದರೂ ಕೂಡ.
ಈ ಸಂದರ್ಭದಲ್ಲಿ ಚೇಳೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಜಯಮ್ಮ, ಸದಸ್ಯರಾದ ಸಿದ್ದರಾಜು, ಪದ್ಮ, ರಂಗಸ್ವಾಮಯ್ಯ, ಬಸವರಾಜು, ಚಂದ್ರಮ್ಮ, ಮುಖಂಡರಾದ ಶಿವಣ್ಣ, ರಮೇಶ್, ಮಹದೇವಯ್ಯ, ಶಿವನಂಜಪ್ಪ, ನಿರಂಜನ್ ಮೂರ್ತಿ ಹಾಗೂ ಇತರರು ಉಪಸ್ಥಿತರಿದ್ದರು. ಮೋಹನ್ ಎಮ್ಮಿನಕೋಟೆ, ಅಮೋಘ್ ಟಿವಿ, ಗುಬ್ಬಿ.
ಚಿಂತಾಮಣಿ ತಾಲೂಕು ಹೆಬ್ಬರಿ ಗ್ರಾಮದಲ್ಲಿ ರೈತನೊಬ್ಬ ನಾಲ್ಕು ವರ್ಷದ ಹಿಂದಿನಿಂದ ಸುಮಾರು ಎರಡು ಸಾವಿರಕ್ಕೂ ಅಧಿಕ ಗಿಡ ಮರಗಳನ್ನ ನೆಟ್ಟು ಪೋಷಣೆ ಮಾಡಿದರೂ ಅರಣ್ಯ ಇಲಾಖೆ ಮಾತ್ರ ಗಿಡ ಮರಗಳ ರಕ್ಷಣೆಗೆ ಮುಂದಾಗದೇ ಇರುವುದು ವಿಪರ್ಯಾಸವೇ ಸರಿ.
ತಾಲೂಕಿನ ಹೆಬ್ಬರಿ ಗ್ರಾಮದ ಪಟೇಲ್ ನಾರಾಯಣಸ್ವಾಮಿ ಗ್ರಾಮದ ಸುತ್ತಮುತ್ತ ಕಳೆದ ನಾಲ್ಕು ವರ್ಷಗಳಿಂದ ವರ್ಷಕ್ಕೆ ಒಂದು ಬಾರಿ ಮುನ್ನೂರರಿಂದ ಐನೂರು ಗಿಡಗಳನ್ನು ನೆಟ್ಟು ಪೋಷಿಸುತ್ತಾ ಬಂದಿದ್ದಾರೆ. ಆದರೆ ತಾಲೂಕಿನ ಅರಣ್ಯ ಇಲಾಖೆ ಮಾತ್ರ ನಮಗೇನೂ ಸಂಬಂಧ ಇಲ್ಲ ಎಂಬಂತೆ ವರ್ತನೆ ಮಾಡುತ್ತಿರುವುದು ರೈತ ಪಟೇಲ್ ನಾರಾಯಣಸ್ವಾಮಿ ಆಕ್ರೋಶಕ್ಕೆ ಕಾರಣವಾಗಿದೆ. ಇನ್ನು ಈಗಾಗಲೇ ಅರಣ್ಯ ಇಲಾಖೆ ಹಾಗೂ ತಾಲೂಕು ಇಲಾಖೆಯ ಅಧಿಕಾರಿಗಳ ಗಮನಕ್ಕೆ ತಂದರೂ ಯಾವುದೇ ಪ್ರಯೋಜನವಿಲ್ಲದೆ ಇರೋದಕ್ಕೆ ರೈತರು ಬೇಸರ ವ್ಯಕ್ತಪಡಿಸಿದ್ದಾರೆ. ಇನ್ನು ನೆಟ್ಟ ಗಿಡ ಮರಗಳಿಗೆ ಸೂಕ್ತ ಪೋಷಣೆ ಇಲ್ಲದೆ ಸಾಕಷ್ಟು ಗಿಡ ಮರಗಳು ಇದ್ದಲ್ಲಿಯೇ ಒಣಗುತ್ತಿದ್ರೆ, ಇನ್ನು ನೂರಾರು ಗಿಡಗಳನ್ನು ಕಿಡಿಗೇಡಿಗಳು ಕತ್ತರಿಸಿ ಹಾಕಿರುವುದು ರೈತ ಹಾಗೂ ಪರಿಸರ ಪ್ರೇಮಿಗಳ ಆಕ್ರೋಶಕ್ಕೆ ಕಾರಣವಾಗಿದೆ. ವೆಂಕಟಚಲಪತಿ, ಅಮೋಘ್ ಟಿವಿ, ಚಿಂತಾಮಣಿ.
ಮೂರನೇ ವರ್ಷ ಅಂದ್ರೆ ಮುನ್ನೂರು ಗಿಡ, ಇವಾಗ ಈ ವರ್ಷದಲ್ಲಿ ಇನ್ನೂರು ಗಿಡ, ಅದಕ್ಕೆ ರಕ್ಷಣೆ ಇಲ್ಲ. ನಾನು ಒಬ್ಬ ರೈತ, ಸೈನ್ ಕೈಯಿಂದ ದುಡ್ಡಕ್ಕೆ ಒಬ್ಬ ಮರ ಬೆಳೆಸ್ಬೇಕಂತ ನಾನು ಮೂರು ವರ್ಷ ಇಲ್ಲ. ಫಸ್ಟ್ ವರ್ಷ ಮುನ್ನೂರು ಗಿಡ, ಮೂರನೇ ವರ್ಷ ಮುನ್ನೂರು ಗಿಡ, ಈ ವರ್ಷ ಇನ್ನೂರು ಗಿಡ, ಅದಕ್ಕೆ ರಕ್ಷಣೆ ಇಲ್ಲ.
ಎಲ್ಲಿಂದ ಎಲ್ಲಿಕೊಂಡಿದ್ದೀರಾ?
ಎಪ್ರಿ ಇದು ಕುರ್ಪಲ್ಲಿಂದ ಊರ್ವಾಡಿ ಕ್ರಾಸ್ ವರ್ಗು ಅದು ಎರಡು ಮೂರು ಮೂರು ಕಿಲೋಮೀಟರ್, ಕಾಕದಿಂದ ಬಸವನಹಳ್ಳಿ ಎರಡು ಒಂದು ಕಿಲೋಮೀಟರ್.
ಕೆಲವು ಹೋಗಿವೆ, ಕೆಲವು ಇವೆ. ಅದಕ್ಕೆ ರಕ್ಷಣೆ ಕೊಡ್ರಿ ಅಂತ ಯಾರು ಇಲ್ಲ. ಯಾಕೆ ಫಾರೆಸ್ಟ್ ಅವ್ರ ಗಮನಕ್ಕೆ ತಂದಿಲ್ವಾ? ಹೇಳಿದ್ದೀನಿ, ಎಲ್ಲ ಇದೆ. ಮಿನಿಟ್ ಕೊಡ್ಲಿ, ಕೊಡ್ತೀನಿ. ಇದರಲ್ಲಿ ಎಲ್ಲ ಅಕ್ಕಿ ಇದೆ, ಕೊಟ್ಟಿದ್ದೀನಿ. ಎಲ್ಲ ದಾಖಲೆಗಳು ಇವೆ, ಹೇಳ್ತೀನಿ.
ಬಳ್ಳಾರಿ ಜಿಲ್ಲಾ ಆಸ್ಪತ್ರೆಯಲ್ಲಿ ಬಾಣಂತಿಯರ ಸಾವು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಕ್ರಮ ಕೈಗೊಂಡಿದ್ದೇವೆ, ಮುಂದೆಯೂ ಕ್ರಮ ಕೈಗೊಳ್ಳುತ್ತೇವೆ ಅಂತ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಚಾಮರಾಜನಗರದಲ್ಲಿ ತಿಳಿಸಿದ್ದಾರೆ.
ಕೊಳ್ಳೇಗಾಲ ತಾಲೂಕಿನ ನರಿಪುರ ಹೆಲಿಪ್ಯಾಡ್ನಲ್ಲಿ ಮಾಧ್ಯಮದವರೊಂದಿಗೆ ಮಾತನಾಡಿ, ಬಳ್ಳಾರಿ ಜಿಲ್ಲಾಸ್ಪತ್ರೆಯಲ್ಲಿ ಬಾಣಂತಿಯರು ಮೃತಪಟ್ಟಿರುವ ಸಂಬಂಧ ನಾನು ಈಗಾಗಲೇ ಮೀಟಿಂಗ್ ಮಾಡಿದ್ದೆ. ಇವತ್ತು ಆರೋಗ್ಯ ಸಚಿವರು ಮತ್ತು ಇಲಾಖೆ ಅಧಿಕಾರಿಗಳು ಅಲ್ಲಿಗೆ ಹೋಗ್ತಾ ಇದ್ದಾರೆ ಅಂತ ತಿಳಿಸಿದರು. ಔಷಧಿ ಸರಿಯಿಲ್ಲ ಅಂತ ಡ್ರಗ್ ಕಂಟ್ರೋಲ್ನ ಮಾತು ಅಮಾನತು ಮಾಡಿದ್ದೇವೆ. ಔಷಧಿ ವಿತರಣೆ ಮಾಡಿದವರನ್ನ ಕಪ್ಪು ಪಟ್ಟಿಗೆ ಹಾಕಿದ್ದೇವೆ. ಜೊತೆಗೆ ಒಂದು ಕಮಿಟಿ ಕೂಡ ಮಾಡಿದ್ವು. ಅವರಿಗೆ ವರದಿ ಕೊಡಲು ಹೇಳಿದ್ದೇವೆ. ಅವರು ವರದಿ ಕೊಟ್ಟ ಮೇಲೆ ಯಾರು ತಪ್ಪಿತಸ್ಥರು ಇದ್ದಾರೆ ಅವರ ಮೇಲೆ ಕ್ರಮ ಕೈಗೊಳ್ತೇವೆ. ಈಗಾಗಲೇ ಕ್ರಮ ತೆಗೆದುಕೊಂಡಿದ್ದೇವೆ, ಮುಂದೆಯೂ ತೆಗೆದುಕೊಳ್ತೇವೆ ಅಂತ ತಿಳಿಸಿದರು.
ಈಗ ನಾವು ನೋಡಪ್ಪ, ನಾಲ್ಕು ಜನ ಮಹಿಳೆಯರು ಬಾಣಂತಿಯರು, ಈಗ ಐದನೇದಾಗಿದೆ. ನಾಲ್ಕು ಜನ ಸತ್ತಾಗ ನಾವು ಒಂದು ಮೀಟಿಂಗ್ ಮಾಡಿದ್ದೆ, ನಿನ್ನೆನೂ ಕ್ಯಾಬಿನೆಟ್ನಲ್ಲಿ ಚರ್ಚೆ ಮಾಡಿದ್ದೀವಿ. ಇವತ್ತು ಮಿನಿಸ್ಟರ್ ಹೋಗ್ತಾ ಇದ್ದಾರೆ ಅಲ್ಲಿಗೆ, ಮತ್ತು ಹೆಲ್ತ್ ಡಿಪಾರ್ಟ್ಮೆಂಟ್ನ ಅಧಿಕಾರಿಗಳು ಕೂಡ ಹೋಗ್ತಾ ಇದ್ದಾರೆ. ಅದು ಯಾಕೆ ಆಗ್ತಾ ಇದೆ ಅಂತಕ್ಕಂಥದ್ದು ಒಂದು, ನಾವು ಒಂದು ಔಷಧಿ ಅದು ಸರಿ ಇಲ್ಲ, ಅದರಿಂದ ಆಗಿದೆ ಅಂತಕ್ಕಂಥದ್ದು ಮಾಡಿ ಇವನ್ನ ಸಸ್ಪೆಂಡ್ ಮಾಡಿದ್ದು, ಯಾರನ್ನ ಡ್ರಗ್ ಕಂಟ್ರೋಲರ್ನ ಸಸ್ಪೆಂಡ್ ಮಾಡಿ ಅವ್ರು ಯಾರು ಔಷಧಿ ಸಪ್ಲೈ ಮಾಡಿದ್ರಲ್ಲ ಅವ್ರನ್ನ ಬ್ಲ್ಯಾಕ್ ಲಿಸ್ಟ್ಗೆ ಹಾಕಿದ್ದು. ಜೊತೆಗೆ ಒಂದು ಕಮಿಟಿ ಕೂಡ ಮಾಡಿದ್ದು, ಡೆವಲಪ್ಮೆಂಟ್ ಕಮಿಷನರ ಅಧ್ಯಕ್ಷತೆಯಲ್ಲಿ ಒಂದು ಕಮಿಟಿ ಕೂಡ ಮಾಡಿದ್ದು. ಅವರು ಒಂದು ವರದಿ ಕೊಡ್ತೀವಿ ಕೊಡಿ ಅಂತ ಹೇಳಿದ್ದು. ಅವ್ರು ವರದಿ ಕೊಟ್ಟ ಮೇಲೆ ಯಾರು ತಪ್ಪಿತಸ್ಥಿದ್ದಾರೋ ಅವ್ರ ಮೇಲೆ ಕ್ರಮ ತಗೋತೀವಿ.
ಅದು
ಈಗಾಗಲೇ ತಗೊಂಡಿದ್ದೀವಿ, ಇನ್ನು ಮುಂದೆನೂ ಕೂಡ ತಗೋತೀವಿ.
ಆದ್ರೂ ಪರಿಹಾರ ಎರಡು ಲಕ್ಷ ಕೋಟಿ ಕಡಿಮೆ ಆಯ್ತು ಅನ್ಸಲ್ವಾ ಸರ್? ಬೇರೆ ಬೇರೆ ಕೋಮು ಸೌಹಾರ್ದ ಗಲಾಟೆ ಆದ್ರೆ ಐದು ಲಕ್ಷ ಹತ್ತು ಲಕ್ಷ ಪರಿಹಾರ ಕೊಡ್ತಾರೆ. ಜೀವಗಳು ಹೋಗಿದೆ, ಆದ್ರೆ ಬರೀ ಎರಡೇ ಲಕ್ಷ ಕೊಟ್ಟಿರೋದು ಸರಿ ಇಲ್ಲ ಅಂತ.
ಯಾರು ಹೇಳೋದು? ಯಾರು ನೀನು ಹೇಳ್ತಾ ಇದ್ದೀಯ?
ಅಲ್ಲ ಸರ್, ಜನಗಳು ಕೂಡ ಕೇಳ್ತಾ ಇದಾರೆ ಸರ್, ಕುಟುಂಬಸ್ಥರು ಕೇಳ್ತಾ ಇದಾರೆ ಸರ್, ಅವ್ರ ಕುಟುಂಬ ಕಡಿಮೆ ಆಯ್ತು ಅಂತ ಸರ್.
ಯಾವ ಜನಗಳಪ್ಪ? ಆ ಈಗ
ಹಾ ಸರ್,
ಶ್ರೀರಾಮುಲು ಅವರು ಬಿಜೆಪಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ ಬಳ್ಳಾರಿಯಲ್ಲಿ.
ಆ
ಈಗ ಶ್ರೀರಾಮುಲು ನೇತೃತ್ವ ಪ್ರತಿಭಟನೆ ಮಾಡ್ತಾ ಇದ್ದಾರೆ ಬಾಣಂತಿಯರ ಸಾವಿನ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ.
ಸರ್ ಅದೊಂದು ಸರ್ ಪರಿಹಾರದೊಂದು
ಏನಂತ
ಏಕಾಗಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ ಸರ್ ಇವತ್ತು ಶ್ರೀರಾಮುಲು ಅವರು ಸರ್.
ಏನು
ಸಾವಿನ ಪ್ರಕರಣ.
ನೋಡೋಣ, ಈಗ ನಾವು ವರದಿ ಬರಲಿ ಅವ್ರಿಗೆ.
ಸರ್ ಒಂದು ನಿಮಿಷ.
ಇದಿಷ್ಟು ಸುದ್ದಿಗಳು. ನೋಡ್ತಾ ಇರಿ ಅಮೋಘ್ ಟಿವಿ, ಎಂದೆಂದಿಗೂ ನಿಮ್ಮೊಂದಿಗೆ.